ನಮಸ್ಕಾರ ಮುತ್ತಣ್ಣವ್ರೆ.
ಹೇಳಿ.
ಇದು ತಾಲೂಕು ಹೆಸರು? ತಾಲೂಕು ಕೊಳ್ಳೇಗಾಲ.
ಕೊಳ್ಳೇಗಾಲ,
ಊರ ಹೆಸರು ನಿಮ್ಮದು?
ಚಿಕ್ಕಲೂರು.
ಚಿಕ್ಕಲ್ಲೂರು. ಈಗ ನೀವು ಅರ್ಶಿನ ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ?
ನಾವು ಒಂದು 7-8 ವರ್ಷದಿಂದ ಬೆಳೀತಾ ಇದ್ದೀವಿ.
7-8 ವರ್ಷದಿಂದ ಬೆಳೀತಾ ಇದ್ದೀರಾ.
ಹಾಂ,
ಈಗ ನಾರ್ಮಲ್ ಆಗಿ ಮಿನಿಮಮ್ ವರ್ಷಕ್ಕೆ ಎಷ್ಟು ಎಕರೆ ಹಾಕ್ತೀರಾ?
ನಾವು 1 ಎಕರೆ 2 ಎಕರೆ ಹಿಂಗೆ ಹಾಕ್ತಾ ಇರ್ತೀನಿ ವರ್ಷ ವರ್ಷ.
ವರ್ಷ ವರ್ಷ. ಈ ವರ್ಷ ಎಷ್ಟು ಎಕರೆ ಹಾಕಿದ್ದೀರಾ?
ಹಾಂ, ಈ ವರ್ಷ ಒಂದು 2 ಎಕರೆ ಹಾಕಿದ್ದೀನಿ.
2 ಎಕರೆ ಹಾಕಿದ್ದೀರಾ.
ಹಾಂ,
ಯಾವ ಮಂತಲ್ಲಿ ನೀವು ನಾಟಿ ಮಾಡೋದು ಸಾಮಾನ್ಯವಾಗಿ ಈ ಭಾಗದಲ್ಲಿ?
ನಾವು ಇದು ಇದು ಆಗ
6 ತಿಂಗಳು, 6 ತಿಂಗಳು ಜೂನ್.
ಜೂನಲ್ಲಿ.
ಇದು ಜೂನ್ಲಿ.
ಜೂನಲ್ಲಿ ನಾಟಿ ಇದು ಬೀಜ ಇದು ಬಿತ್ತನೆ ಮಾಡ್ತೀರಾ ಜೂನಲ್ಲಿ.
ಹಾಂ ಹಾಂ, ಹೌದು.
ಎಷ್ಟು ಮೂಟೆ ಮಾಡ್ತೀರಾ ಎಕರೆಗೆ?
ಎಕರೆಗೆ 7 ಕ್ವಿಂಟಾಲು.
7 ಕ್ವಿಂಟಲ್ ಎಕರೆಗೆ.
ಹಾಂ
ಈಗ ಸಾಮಾನ್ಯವಾಗಿ 7 ಕ್ವಿಂಟಲ್ ಏನು ನೀವು ಇದು ಏನೋ ಅರಿಶಿನ ಹಾಕ್ತೀರಾ.
ಹಾಂ,
ಈಗ ಇದರಲ್ಲಿ ಬಹುತೇಕ ಕೊಳೆ ರೋಗ ಎಲ್ಲ ಬರ್ತದೆ, ಕೊಳೆ ರೋಗ ಎಲ್ಲ ಬರ್ತದೆ, ಮತ್ತೆ ಫಂಗಸ್ ಬರ್ತದೆ.
ಬರ್ತದೆ ಬರ್ತದೆ. ಹಾಂ
ಈಗ ನೀವೇನು ಕೈಲಿ ಇಟ್ಕೊಂಡಿದ್ದೀರಲ್ವಾ, ಇದ್ರದ್ದು ಉಪಯೋಗ ಅಂದ್ರೆ ಇದು ಇದನ್ನ ಹಾಕುವಾಗ ಹೆಂಗ್ ರಿಸಲ್ಟ್ ಇತ್ತು, ಹಾಕೋ ಮೊದಲು ಹೇಗ್ ರಿಸಲ್ಟ್ ಇತ್ತು, ಸ್ವಲ್ಪ ರೈತರಿಗೆ ಹಂಚ್ಕೊಳಕ್ಕಾಗುತ್ತೆ ನಿಮ್ಮ ಮಾಹಿತಿನ?
ಹಾಂ, ಅದು ಮೊದಲು ನಾವು ಹೋದ ವರ್ಷ ನಿಮ್ಮ ಅದು ಮುಂದಿನ ವರ್ಷ ನೀವು ಕೊಟ್ಟಿದ್ದೀರಿ. ಕೊಟ್ಟಾಗ 2 ಎಕರೆ ಹಾಕಿದ್ವಿ. 2 ಎಕರೆಗೆ ನಾನು 98 ಕ್ವಿಂಟಾಲ್ ಬೆಳೆದಿದ್ದೆ.
90 2 ಎಕರೆಗೆ.
8 ಕ್ವಿಂಟಾಲು 2 ಎಕರೆಗೆ.
2 ಎಕರೆಗೆ.
ಏನು ಭೂಮಿ ಪವರ್ ಹಾಕಿ ಅದೇ ಔಷಧಿ ಕೊಟ್ಟಿರಲ್ಲ ಅದೆಲ್ಲ ಹಾಕಿ ಬೆಳೆದಾಗ 98 ಕ್ವಿಂಟಾಲು.
ಹಾಂ. ಹ್ಞೂ ಹ್ಞೂ
ಆಳುಗಳೇ ಇಲ್ಲಿ ಕೀಳಕ್ಕೆ ಬಂದವರು ಆಶ್ಚರ್ಯ ಪಡ್ತಿದ್ರು, ಏನು ಅರ್ಶಿನ ಅಂದ್ಬಿಟ್ಟು.
ಹಾಂ ಹಾಂ
ಮಾರ್ಕೆಟ್ಲಿ ಅಷ್ಟೇ ಎಲ್ಲದಕ್ಕಿಂತ ಒಂದು quality, first quality.
ಹಾಂ. Quality, first quality,
ಯಾವನ್ ಬಂದರೂ ಒಂದು 200-300 ರೂಪಾಯಿ ಜಾಸ್ತಿ ಕೊಟ್ಟು A grade ಒಂದು ತಗೊಂಡೋಗ್ತೀವಿ.
A grade. ಹಾಂ. ಈಗ ನೀವು ಸಾಮಾನ್ಯವಾಗಿ ಏರಿಯಾದಲ್ಲಿ ಏನು ಒಂದು ಎಕರೆ ಎಷ್ಟು ಕ್ವಿಂಟಲ್ ತೆಗಿತಾರೆ?
ಒಂದು 25 ಮ್ಯಾಕ್ಸಿಮಮ್ ಒಂದು 25 ಕ್ವಿಂಟಾಲು.
ಮ್ಯಾಕ್ಸಿಮಮ್ 25, ಇನ್ನು ಮ್ಯಾಕ್ಸಿಮಮ್ 30.
ಹಾಂ, ಅಷ್ಟೇ, ಅದ್ರ ಮೇಲೆ ಇಲ್ಲ.
ಬಟ್ ನೀವು 2 ಎಕರೆಗೆ
98 ಕ್ವಿಂಟಾಲ್ ಬೆಳೆದಿದ್ವಿ.
98 ಕ್ವಿಂಟಲ್.
8. ಹಾಂ,
ಎಷ್ಟು ತಿಂಗಳು ಕಟಾವು ಮಾಡ್ತೀರಾ ನೀವು?
ಅದೇ 10 ತಿಂಗಳಾಗತ್ತೆ.
10 ತಿಂಗಳು ಕಟಾವು ಮಾಡ್ತೀರಾ.
ಹಾಂ,
ಈಗ ಭೂಮಿ ಪವರ್ ಯೂಸ್ ಮಾಡೋದಕ್ಕೂ ಯೂಸ್ ಮಾಡಿಲ್ದಿರೋದಕ್ಕೂ ವ್ಯತ್ಯಾಸ ಗೊತ್ತಾಗಿದೆ.
ಅದು ಅದೇ ಹೇಳ್ದ್ನಲ್ಲ, ಹೋದ ವರ್ಷ ಅದೇ 2 ಎಕರೆಗೆ ಹಾಕಿ ಬರೀ ಇದು ನೀವು ಕೇಳಿದ್ವಿ ನಿಮ್ಮನ್ನೇ ಕೊಡ್ತೀನಿಲ್ಲ, 44 ಕ್ವಿಂಟಾಲ್ ಬೆಳೆದ್ವಿ ಹೋದ ವರ್ಷ, ಲಾಸ್ ಆಗೋಯ್ತು.
ಲಾಸ್ ಆಗೋಯ್ತು.
ಅದ್ರ ನೋಡಿ ಈ ವರ್ಷ ಹಾಕೀನಿ, ಕೊಟ್ಟಿದ್ದೀರಿ ನೋಡಿ, ನೀವೇ ಬಂದು ರಿಸಲ್ಟ್ ಹೇಳ್ತಿದ್ದೀರಿ. ಹಾಂ,
ಈಗ ನಿಮಗೆ ಭೂಮಿ ಪವರ್ ಬಗ್ಗೆ ಅನುಭವ ಆಗಿದೆ.
ಒಳ್ಳೆ ಇದು ಇದು ಹಾಕತ್ತ ಒಂದು ಮೊದಲು ನೋಡರಿ, ಇನ್ನೊಂದು 2 ತಿಂಗಳು ಕಳೆದು ನೀವು ನೋಡರಿ ಇದನ್ನ ಆ ಗಿಡನೇ.
ಈಗ ಸಾಮಾನ್ಯವಾಗಿ ಏನು ರಸಗೊಬ್ಬರ ಕೊಡ್ತೀರಾ, ಅದು ವೈಜ್ಞಾನಿಕ 25 ದಿನ 30 ದಿನ ಕೆಲಸ ಮಾಡುತ್ತೆ ಅಷ್ಟೇ.
ಹಾಂ ಹಾಂ ಹಾಂ,
ಬಟ್ ನೀವೇನು ಕೈಲಿ ಹಿಡ್ಕೊಂಡಿದ್ದೀರಾ, ಇದು ಮಿನಿಮಮ್ 120ರಿಂದ 150 ದಿನ ಕೆಲಸ ಮಾಡುತ್ತೆ.
ಮಾಡುತ್ತೆ
ಅದ ಹೆಸರು ಹೇಳುತ್ತೆ ಭೂಮಿ ಪವರ್ ಅಂತ.
ಭೂಮಿ ಪವರ್.
ಅಂದ್ರೆ ಭೂಮಿಗೂ ಪವರು, ಬೆಳೆಗೂ ಪವರು, ದುಡ್ಡು ಬಂದ್ರೆ ನಿಮ್ಗೂ ಪವರು.
ಹಾಂ, ಬೆಳಗು ಪವರು. ಹೌದು.
ಹಾಗಾಗಿ ಒಟ್ನಲ್ಲಿ ಈ ಉತ್ಪನ್ನಗಳ ಬಗ್ಗೆ ನಿಮ್ಗೆ ನಂಬಿಕೆ ಇದೆ, ಗ್ಯಾರಂಟಿ.
ಹಾಂ ನಮ್ ಗ್ಯಾರಂಟಿ 100%. ಹೌದು,
ಈಗ ನಾವೇ ಕೊಡ್ತಾ ಇಲ್ಲ, ನೀವು ಫೋರ್ಸ್ ಮಾಡಿ ಕೇಳ್ತಾ ಇದ್ದೀರಾ.
ಕೇಳ್ತಾ ಇದ್ದೀನಿ.
ಹಾಗಾಗಿ ಈಗ ಇದನ್ನ ಪರಿಚಯ ಮಾಡಿಸಿದಂತ ವ್ಯಕ್ತಿ ಯಾರು ನಿಮ್ಗೆ?
ಅದೇ ನಮ್ಮ ಸಿದ್ದರಾಜ್ ಅವರು ಎಲ್ಲ ಅವರು ಹೌದು ಹೌದು ಹೌದು.
LIC ಸಿದ್ದರಾಜಣ್ಣ ಪರಿಚಯ ಮಾಡಿಸೋರು, ಅವರು ನಿರಂತರವಾಗಿ ಬಳಕೆ ಮಾಡ್ತಾ ಇದ್ದಾರೆ. ಈಗ ನಾನು ನಿಮ್ಗೆ ಸ್ಪ್ರೇ ಏನೇನ್ ಮಾಡಬೇಕು ಸ್ಟೆಪ್ ಬೈ ಸ್ಟೆಪ್ ಬರ್ಕೊಟ್ಟಿದ್ದೀನಿ.
ಹಾಂ ಹಾಂ
ಹಾಗಾಗಿ ಭೂಮಿ ಪವರ್ ಬಗ್ಗೆ ನೀವು ಯಾವುದೇ ಬೆಳೆಗೆ ಅಷ್ಟೇ, ಎಸ್ಪೆಷಲ್ ಅಷ್ಟೇ ಬೆಳೆಯರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ರೈತರಿಗೆ?
ಹಾಂ.
ಈ ಭಾಗ ರೈತರಿಗೆ ಏನ್ ಹೇಳಕ್ಕೆ ಇಷ್ಟ?
ಅಯ್ಯೋ, ನಾವು ಯಾರು ಕೇಳಲಿ, ನಾವು ಇದನ್ನ ಹಾಕ್ಯಪ್ಪ ಒಳ್ಳೆ ಇಳುವರಿ ಆ ಎಕರೆಗೆ 10 ಕ್ವಿಂಟಲ್ ಸೇರಿಸಿ ಬರುತ್ತೆ. ಆಮೇಲೆ ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ ಬರುತ್ತೆ ಅಂತ.
ಫಸ್ಟ್ ಕ್ವಾಲಿಟಿ ಅಂದ್ರೆ ಭೂಮಿ ಪವರ್ ಯೂಸ್ ಮಾಡೋರು ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ, ಲಾಭ ಇದೆ.
ಹೌದು, ಲಾಸ್ ಆಗಲ್ಲ, ಲಾಭ ಆಗಿದೆ.
Quality First quality.
first quality. ಹೌದು,
ನೀವು ಮಾರ್ಕೆಟಲ್ಲಿ ಐಟಮ್ ಹೋಯ್ತು ಅಂದ್ರೆ 10
ಯಾವನು ಕೇಳ್ದವ ಇದು ಬಿಟ್ಟು ಹೋಗಲ್ಲ, ಮುಂದಕ್ಕೆ ಹೋಗಲ್ಲ. ಹಾಂ, ಹೌದು ಹೌದು ಹೌದು.
ಈಗ 10 ಬ್ಯಾಚ್ ಇತ್ತು ಅಂದ್ರೆ ನಿಮ್ ಬ್ಯಾಚ್ ಎತ್ ಕಾಣುತ್ತೆ. ಈಗ ಅದೇ ಮೇನ್ ಇಂಪಾರ್ಟೆಂಟು. ಈಗ ಕ್ವಾಲಿಟಿ ಯಾಕೆ ಬರ್ತಂದ್ರೆ because of ಮಣ್ಣು ಫರ್ಟಿಲಿಟಿ ಆಗಬೇಕು, ಮಣ್ಣು ತಾಕತ್ತಾಗಬೇಕು.
ಮಣ್ಣು ಮಣ್ಣು. ಹೌದು ಹೌದು.
ಈಗ ನಾವು ತಾಯಿ ಆರೋಗ್ಯಕರ ಇಲ್ಲ ಅಂದ್ರೆ ಮಗು ಆರೋಗ್ಯಕರ ಹುಟ್ಟೋದಿಲ್ಲ.
ಹಾಂ, ಹೌದು ಹೌದು ಹೌದು.
ಹಾಗಾಗಿ ಇಲ್ಲಿ ಮಣ್ಣೇ ಮೇನ್ ಇಂಪಾರ್ಟೆಂಟು. ರೈತಂಗೆ ಮಣ್ಣೇ ಜೀವಾಳ.
ಜೀವಾಳು.
ಈಗ ಯಥೇಚ್ಛವಾಗಿ ರಸಗೊಬ್ಬರ ಮತ್ತೆ ವಿಷ ಕೆಮಿಕಲ್ ಬಳಕೆ ಮಾಡಿ ಮಾಡಿ ಮಣ್ಣು ತುಂಬಾ ಆರೋಗ್ಯ ಹಾಳಾಗಿದೆ.
ಹೌದು.
ನಾವು ಆದಷ್ಟು ಅದು ಕಡಿಮೆ ಮಾಡ್ಕೊಂಡು ಈ ತರ ಉತ್ಪನ್ನಕ್ಕೆ ಬಳಕೆ ಮಾಡಿದ್ರೆ ರೈತ ಏಳಿಗೆ ಆಗಿ ಸಪೋರ್ಟ್ ಆಗುತ್ತೆ. ಹಾಗಾಗಿ ನಮ್ಮ ಜೊತೆಗೆ ಈ ಭಾಗದ LIC ಸಿದ್ದರಾಜಣ್ಣವ್ರು ಇದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ಸರ್.
ಈಗ ನೀವು ನಿರಂತರವಾಗಿ 2016-17 ನಿರಂತರ ಉತ್ಪನ್ನ ಬಳಕೆ ಮಾಡ್ತಾ ಇದ್ದೀರಾ. ಯಾರು ಮಾಡ್ಲಿ ಮಾಡದೆ ಹೋಗ್ಲಿ, ಈಗ ನಿಮ್ ಕರ್ಕೊಂಡ್ಬಂದ್ರು ಬಳಕೆ ಮಾಡೋದಕ್ಕಿಂತ ನೀವೇ ಜಾಸ್ತಿ ಬಳಕೆ ಮಾಡ್ತಾ ಇದ್ದೀರಾ.
ಮಾಡ್ತಾ ಮಾಡ್ತಾ ಇದ್ದೀವಿ. ಹೌದೌದು ಹೌದೌದು.
ಹಾಗಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಉತ್ಪನ್ನಗಳ ಬಗ್ಗೆ?
ಇಲ್ಲ ಇಲ್ಲ, ಒಳ್ಳೆ ಉತ್ಪನ್ನಗಳು, ಪ್ರತಿಯೊಂದು ಪ್ರಾಡಕ್ಟು ಒಳ್ಳೆ ಒಳ್ಳೆ ರಿಸಲ್ಟ್ ಕೊಡ್ತದೆ.
ಸ್ವಲ್ಪ ಜೋರ ಮಾತಾಡಿ.
ಏನು ತೊಂದರೆ ರಿಸಲ್ಟ್ ಇದೆ.
ರಿಸಲ್ಟ್ ಇದೆ, ರಿಸಲ್ಟ್ ಇದೆ.
ಈಗ ಇವರು ಮುತ್ತಣ್ಣರೇ ಲಾಸ್ಟ್ ಟೈಮು ಯಾವುದೋ ಬ್ಯುಸಿ ಆಗಿಬಿಟ್ಟು ಕೊಡೋಕ್ಕಾಗಲಿಲ್ಲ.
ಹಾ,
ತುಂಬ ಈಲ್ಡ್ ಎಲ್ಲ ಕಮ್ಮಿ ಬಂತು. ನಮ್ಮನ್ನೇ ಬೈತಿದ್ರು, ವ್ಯತ್ಯಾಸ ಗೊತ್ತು, ಬೈದರು ನಮ್ಮನ್ನೇ.
ವ್ಯತ್ಯಾಸ ಗೊತ್ತಾಯ್ತು ಅವ್ರಿಗೆ.
ನಾವು ಕೇಳ್ತಾ ಇದ್ದೀವಿ, ಇದ್ರ ಬಗ್ಗೆ ಗೊತ್ತು, ನೀವು ಯಾಕೆ ತಂದು ಕೊಡಲ್ಲ ಅಂತಂದು ಇದು ಮಾಡಿದ್ರು.
ಹ್ಮ್
ಇವಾಗ ತಂದು ಕೊಟ್ಟಿದ್ದೀವಿ. ಈಗ ತುಂಬ ಚೆನ್ನಾಗಿದೆ. ಇನ್ನು ಮುಂದೆ ನಾವು ಎಲ್ಲ ಪ್ರಾಡಕ್ಟ್ನ ಸರ್ವಿಸ್ ಕೊಡ್ತೀವಿ.
ರೆಗ್ಯುಲರ್ ಸರ್ವಿಸ್ ಕೊಡ್ತೀರಾ? ಕೊಡಿ ಕೊಡಿ. ಈಗ ನಮ್ಮ ಹತ್ರ ರೈತರು ಕೂಡ ಹೈಯೆಸ್ಟ್ ಬಾಳೆ ಬೆಳೆಗಾರರು, ಶುಂಠಿ ಬೆಳೆಗಾರರು ಹೈಯೆಸ್ಟ್ ಭೂಮಿ ಪವರ್ ಒಂದ್ಸತಿ ಬಳಕೆ ಮಾಡಿದ್ರು ಮತ್ತೆ ಬೇಕು ಅಂತ ಅವರೇ ಕೇಳ್ತಾರೆ.
ಹಾಂ, ಹೌದು
ಹಾಗಾಗಿ ತುಂಬಾ ಧನ್ಯವಾದಗಳು ಮುತ್ತಣ್ಣವ್ರೆ.
ಆಯ್ತು ಆಯ್ತು.
ಈಗ ನೀವು ಅರ್ಶಿನ ಯಥೇಚ್ಛವಾಗಿ ಇಳಿ. ಈಗ ನನ್ನ ಪ್ರಕಾರ ಅವರೇಜು 25-30 ಕ್ವಿಂಟಲ್ ಅಂತ ಹೇಳ್ತಾ ಇದ್ದೀರಾ.
ಹೌದು,
ನಿಮ್ ಲೆಕ್ಕ ತಗೊಂಡ್ರೆ 40 ಚಿಲ್ಲರೆ ಕ್ವಿಂಟಲ್ ಆಗಿದೆ.
40 ಕೊಡೋದೇ ಇಲ್ಲ.
ಅಂದ್ರೆ 25% ಎಕ್ಸ್ಟ್ರಾ ಇಲ್ ತೆಗ್ದಿದ್ದೀರಾ, 40% ಎಕ್ಸ್ಟ್ರಾ ಇಲ್ ತೆಗ್ದಿದ್ದೀರಾ,
ಹೌದು ಹೌದು ಹೌದು. ತಂದಿದೆ. ಹಾಂ,
ಹೌದು ಹೌದು ಹೌದು. ಹಾಂ, ಹೌದು.
40%.
40 ಇಲ್ಲ, 25%.
ಹಾಗಾಗಿ ಸೊ ಈಗ ರೈತರು ಭೂಮಿ ಪರ ಬಳಕೆ ಮಾಡಿದ್ರೆ 100% ರಿಸಲ್ಟ್ ಇದ್ದೇ ಇದೆ, ಗ್ಯಾರಂಟಿ ಇದೆ.
ಗ್ಯಾರಂಟಿ. ಹಾಂ, ಗ್ಯಾರಂಟಿ ಇದೆ.
ಹ್ಞೂ.
ಸೊ ರಸಗೊಬ್ಬರ ಏನು ಬಳಕೆ ಮಾಡಿದ್ರೆ ಕಡಿಮೆ ಮಾಡ್ಕೊಂಡು ಇದನ್ನ ಬಳಕೆ ಮಾಡ್ಬೋದು.
ಆಮೇಲೆ ರೋಗಾಂಶ ಬರೋದಿಲ್ಲ. ಹಾಂ, ರೋಗ ಬರಲ್ಲ.
ರೋಗ ಕಡಿಮೆ ಆಗುತ್ತೆ, ರೋಗ ಬರೋ ರೋಗ ಕಡಿಮೆ ಆಗುತ್ತೆ.
ಹಾಂ, ತಾಕತ್ತಿರೋನಿಗೆ ರೋಗ ಬರುತ್ತೆ.
ಹಂಗೆ ಒಳ್ಳೆ ಆಹಾರ ತಿಂದ್ರೆ ಒಳ್ಳೆ ಆರೋಗ್ಯಕರವಾಗಿರ್ತದೆ ಅಂತ.
ಹಾಂ ಹಾಂ ಹಾಂ.
ಈಗ ಒಳ್ಳೆ ಮೆಡಿಸಿನ್ ತಿನ್ನೋದಕ್ಕಿಂತ ಒಳ್ಳೆ ಆಹಾರ ತಿನ್ಬೇಕು, ಒಳ್ಳೆ ಆಹಾರ ತಿನ್ಬೇಕು, ಒಳ್ಳೆ ಮಣ್ಣು ಚೆನ್ನಾಗಿರ್ಬೇಕು.
ಹೌದೌದು, ಚೆನ್ನಾಗಿರುತ್ತೆ, ರೋಗವೇ ಬರೋದಿಲ್ಲ. ಹಾಂ
ಸರಿ, ನಿಮ್ಮ ಅನುಭವ ನಮಗೆ ಬಹಳ ಇಂಪಾರ್ಟೆಂಟು.
ಹಾಂ ಹಾಂ,
ಹಾಗಾಗಿ ಚೆನ್ನಾಗಿ ಬೆಳೀರಿ, ಲಾಭದಾಯಕವಾಗಿ ಕೃಷಿ ಮಾಡಿ, ಮಣ್ಣು ಚೆನ್ನಾಗಿ ಮಾಡ್ಕೊಳ್ಳಿ.
ಆಯಿತು.
ಯಾಕೆಂದ್ರೆ ರೈತರೀಗ ಮಣ್ಣ ಆರೋಗ್ಯನ ಹಾಳು ಮಾಡ್ಕೊಂಡು ಹಾಳು ಮಾಡ್ಕೊಂಡು ಕೃಷಿ ಲಾಸ್ ಮಾಡ್ಕೊಂಡು ತುಂಬಾ ರೈತರು ಎಸ್ಪೆಷಲಿ ರೈತರ ಮಕ್ಕಳು ನಗರ ಕಡೆ ಪಯಣ ಬೆಳೆಸ್ಬಿಟ್ಟಿದ್ದಾರೆ.
ಹೌದು, ಅದೇ ಅದೇ.
25,000 30,000 ಸ್ಯಾಲ್ರಿಗೋಸ್ಕರ. ಹಾಗಾಗಿ ನಿಮ್ಮನ್ನು ಚೆನ್ನಾಗಿ ಮಾಡ್ಕೊಂಡು ಒಳ್ಳೆ ಬೆಳೆ ಬೆಳೀರಿ, ಲಾಭದಾಯಕ ಕೃಷಿ ಮಾಡಿ.
ಹ್ಞೂ
ನಮ್ಮ ಸಿದ್ದರಾಜಣ್ಣಗೂ ಕೂಡ ಧನ್ಯವಾದಗಳು. ನೀವು ಹೇಳ್ ಟೈಮ್ಗೆ ಅವ್ರಿಗೂ ಉತ್ಪನ್ನಗಳು ಕೊಡ್ಲಿ ನಿಮಗೆ.
Thank you sir.
ಹ್ಞೂ ಹ್ಞೂ
ಹಾಗಾಗಿ ನಿಮ್ಮ ಅನುಭವ ಹಂಚ್ಕೊಳೋದಕ್ಕೂ ನಿಮ್ಗೂ ಕೂಡ ಧನ್ಯವಾದಗಳು.
ಸರಿ.
ಎಲ್ಲ ಈ ಭಾಗದ ಶುಂಠಿ ಬೆಳೆ ಅರಿಶಿನ ಬೆಳೆಗಾರ ರೈತರಿಗೂ ತುಂಬಾ ಧನ್ಯವಾದ. ಕರೆ ಮಾಡಿ ಬೇಕಾದ್ರೆ ಉತ್ಪನ್ನಗಳ ಬಗ್ಗೆ ಸರ್ವಿಸ್ ಕೊಡೋಣ.
ಹಾಂ
ಈಗ ಭಾಗದ ಮುತ್ತಣ್ಣವ್ರು ತುಂಬಾ ಗೊತ್ತು, ಹಳೆ ತಲೆ, ಹಾಗಾಗಿ ರೈತರ ಮುಖ ಪರಿಚಯ ಇದೆ.
ಹಾಂ ಸರಿ.
ಧನ್ಯವಾದಗಳು ಮುತ್ತಣ್ಣಜಿ.
ಆಯ್ತು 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 ಆಯ್ತು.
Thank you ಸಿದ್ದರಾಜಣ್ಣ, ಧನ್ಯವಾದ.
Okay okay.